ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ಮೆಣ್ಸಿನ್ಕಾಯಿ ನೋಡಿದ ಕೂಡಲೇ ಇದು ಒಂದು ಯಾವುದೋ ಡಿಫರೆಂಟ್ ರೆಸಿಪಿ ಇರ್ಬೋದು ಅಂತೇಳಿ ನೀವು ಅಂದ್ಕೊಂಡಿರ್ಬೋದು. ಹೌದ್ರಿ, ಊಟಕ್ಕೆ ಈ ಬೇಸಿಗೆ ಒಳಗೆ ಊಟ ರುಚಿ ಹತ್ತಂಗಿಲ್ಲ. ಅವಾಗ ನೆಂಚ್ಕೊಳಕ್ಕೆ ಒಂದು ಯಾವ್ದಾರ ಸೈಡ್ ಡಿಶ್ ಬೇಕಾಗ್ತೈತಿ. ಹಂಗೆ ಸಿಹಿ ಊಟ ಮಾಡಿದಾಗ, ಏನಾರ ಸ್ಪೆಷಲ್ ಅಡುಗೆ ಮಾಡಿದಾಗ ಇಂಥದ್ದು ಬಾಯಿಗೆ ಹಚ್ಕೊಳಕ್ಕೆ ನೆಂಚ್ಕೊಳಕ್ಕೆ ಒಂದು ಯಾವ್ದಾರ ಸೈಡ್ ಡಿಶ್ ಇತ್ತಂದ್ರೆ ಊಟ ಭಾಳ ಚಲೋದಂಗೆ ಹೊಟ್ಟೆ ತುಂಬ ಊಟ ಮಾಡ್ಬೋದು ರೀ. ಅಂಥ ರೆಸಿಪಿನ ಇವತ್ತು ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಬರೋ ಬೆಲ್ ಗಂಟಿನೂ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಒಂದು ಐವತ್ತು ಗ್ರಾಮ್ ಆಗುವಷ್ಟು ಬಾಂಬು ಮೆಣ್ಸಿನ್ಕಾಯಿ ತೊಗೊಂಡೇವ್ರಿ. ಬಾಂಬು ಮೆಣ್ಸಿನ್ಕಾಯಿ ಅನ್ರಿ, ಇಲ್ಲಂದ್ರೆ ಬಜ್ಜಿ ಮೆಣ್ಸಿನ್ಕಾಯಿ ಅನ್ರಿ. ಈ ಮೆಣ್ಸಿನ್ಕಾಯಿ ನೋಡೋಕೆ ದಪ್ಪ ಇರ್ತಾವೆ, ಆದ್ರೆ ಖಾರ ಒಟ್ಟ ಇರಂಗಿಲ್ಲ ರೀ. ಈಗ ನೋಡ್ರಿ, ನೀವು ವಿಡಿಯೋ ಒಳಗೆ ನೋಡತ್ತಿರ್ಬೋದು, ಹಿಂಗೆ ಅಡ್ಡಡ್ಡ ಸೀಳಿ ಬಿಡೋದ್ರಿ. ನಿಮಗೆ ಸ್ವಲ್ಪ ಖಾರ ಬೇಕಾಗಿತ್ತಂದ್ರೆ ಬೀಜ ಬಿಡ್ರಿ, ಖಾರ ಬ್ಯಾಡಪ್ಪ ಅಂದ್ರೆ ಆ ಬೀಜ ಎಲ್ಲ ತೆಗೆದು ಬಿಡ್ರಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ದೊಳಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಂದು ಎರಡು ಚಮಚೆ ಕಡ್ಲೆ ಹಿಟ್ಟು ಹಾಕಕತ್ತಿದ್ರು ನಾವು. ಕಡ್ಲೆ ಹಿಟ್ಟು ಕಲರ್ ಚೇಂಜ್ ಆಗೋ ತನಕ, ಆ ಥರದ ಘಮ ಬರೋ ತನಕ ಹುರಿಯೋದ್ರಿ. ಈ ಥರದ ಘಮ ಬಂತಂದ್ರೆ ಇಳಿಸ್ಬಿಡೋದು. ಈಗ ನೋಡ್ತಿರ್ಬೋದು ನೀವು, ಕಲರ್ ಚೇಂಜ್ ಆಗಾಕತ್ತೈತಿ. ಹಿಂಗೆ ಕಲರ್ ಚೇಂಜ್ ಆಗೋ ತನಕ ಈ ಕಡ್ಲೆ ಹಿಟ್ಟ ಹುರ್ಕೊಂಬಿಡೋದ್ರಿ. ಕಡ್ಲೆ ಹಿಟ್ಟ ಹುರಿಯೋದು ಕಂಪ್ಲೀಟ್ ಆಗೈತಿ. ಈಗ ನಾವು ಅದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡಕತ್ತಿದ್ದೀವಿ. ಈಗ ಪ್ಯಾನ್ ಒಳಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಂದು ಅರ್ಧ ಚಮಚೆ ಜೀರಿಗೆ, ಆಮೇಲೆ ಎರಡು ಚಿಟಿಕೆ ಹಿಂಗೆ, ಆಮೇಲೆ ಒಂದು ಉಳ್ಳಾಗಡ್ಡಿ ಸಣ್ಣ ಹೆರ್ಚಿದ್ದ, ಆಮೇಲೆ ಕರಿಬೇವ ಒಂದು ಸ್ವಲ್ಪ. ಈಗ ನೀವು ನೋಡ್ತಿರ್ಬೋದು, ಇಷ್ಟು ಪ್ರಮಾಣದಾಗ ಹಾಕಿ ಉಳ್ಳಾಗಡ್ಡಿ ಬಣ್ಣ ಬದಲಾಗೋ ತನಕ ಹುರ್ಕೊಂಬಿಡ್ರಿ. ಆಮೇಲೆ ಇದಕ್ಕೆ ಟೊಮೆಟೊ ಹಾಕ್ರಿ, ಒಂದು ಅರ್ಧ ಟೊಮೆಟೊ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿಬಿಡ್ರಿ. ಸ್ವಲ್ಪ ಮೆತ್ತಗಾಗ್ಬೇಕ್ರು ಟೊಮೆಟೊ ಉಳ್ಳಾಗಡ್ಡಿ ಎರಡು ಮೆತ್ತಗಾಗೋ ತನಕ ಬೇಯಿಸ್ರಿ. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಹಾಕಿದ್ರಿ. ಆಮೇಲೆ ಗರಂ ಮಸಾಲ, ಗರಂ ಮಸಾಲ ಹಾಕಿತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತೆ ರೀ. ಆಮೇಲೆ ಇದೆಲ್ಲ ಮುಗಿಸ್ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಆಮೇಲೆ ನಾವು ಹುರಿದಿಟ್ಟುಕೊಂಡಂಥ ಕಡಲೆ ಹಿಟ್ಟು ಇಷ್ಟೆಲ್ಲ ಹಾಕಿ ಮತ್ತೆ ಅದನ್ನು ಚಲೋದಂಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಅಂದ್ರೆ ಸ್ವಲ್ಪ ಟೆಕ್ಸ್ಚರ್ ಬರ್ತೈತ್ರಿ ಅದು. ಉಳ್ಳಾಗಡ್ಡಿ ಟೊಮೆಟೊ ಕೂಡೈತಲ್ಲ, ಟೆಕ್ಸ್ಚರ್ ಬರ್ತೈತೆ ಅಂದ್ರೆ ಮೆತ್ತಗಾಗ್ತೈತ್ರಿ ಅದು. ಹಿಂಗೆ ಮೆತ್ತಗಾದ ನಂತರ ನಾವು ಅದಕ್ಕೆ ಒಂದು ಅರ್ಧ ನಿಂಬೆ ಹೋಳ ರಸ ಹಿಂಡಿ ಬಿಡೋದ್ರಿ. ಈಗ ನೀವು ನೋಡ್ತಿರ್ಬೋದು, ಅರ್ಧ ನಿಂಬೆ ಹೋಳ ರಸ ಹಿಂಡಿ ಸ್ವಲ್ಪ ಆರಕ್ಕೆ ಬಿಟ್ಟು ಬಿಡೋದ್ರಿ. ಆರಿದ ನಂತರ ಹಿಂಗೆ ಕರೆಕ್ಟಾಗಿ ಕೈನಿಂದ ಮಿಕ್ಸ್ ಮಾಡ್ಕೊಳ್ಳೋದು. ನಾವು ಅಡ್ಡಡ್ಡ ಸೀಳಿ ಇಟ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ, ಆ ಮೆಣಸಿನ್ಕಾಯಿಗೆ ಹಿಂಗೆಲ್ಲ ಈ ಕಡಲೆ ಹಿಟ್ಟು ಮಸಾಲೆ ಐತಲ್ಲ, ಇದನ್ನು ಸರಿಯಾಗಿ ತುಂಬಿ ಬಿಡೋದ್ರಿ. ಹಿಂಗೆ ತುಂಬಿ ಎಲ್ಲ ಕರೆಕ್ಟಾಗಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋದ್ರಿ. ಮುಂದೆ ಇನ್ನೊಂದು ಸ್ವಲ್ಪ ಪ್ರೊಸೀಜರ್ ಐತಿ, ಅದನ್ನು ನಿಮಗೆ ತೋರಿಸ್ತೀನಿ ನೋಡ್ರಿ. ಈ ಕಡಲೆ ಹಿಟ್ಟು, ಉಳ್ಳಾಗಡ್ಡಿ, ಟೊಮೆಟೊ ಫ್ಲೇವರ ಎಷ್ಟು ಚಂದ ಬರ್ತೈತಪ್ಪ ಅಂತಂದ್ರೆ ಎಷ್ಟು ತಿನ್ಬೇಕು ಹಂಗೆ ಅನಿಸ್ತೈತೆ ರೀ. ಮೆಣಸಿನ್ಕಾಯಿನ ಹಿಂಗಿದ್ದಾಗ ಊಟ ಹೆಂಗಿರ್ಬೇಕು ನೀವು ವಿಚಾರ ಮಾಡ್ರಲ್ಲ. ಬೇಸಿಗೆ ಒಳಗಂತೂ ಊಟ ಒಟ್ಟ ರುಚಿಸಂಗಿಲ್ಲ ರೀ. ಈಗ ಮೆಣಸಿನ್ಕಾಯಿ ಎಲ್ಲ ತುಂಬಿ ರೆಡಿ ಮಾಡಿ ಇಟ್ಟಿವ್ರಿ. ನೀವು ನೋಡ್ತಿರ್ಬೋದು ಅಷ್ಟು ಮೆಣಸಿನ್ಕಾಯಿ. ಅಂದ್ರೆ ನಾವೀಗ ಒಬ್ಬೊಬ್ಬರಿಗೆ ಎರಡೆರಡು ಮೆಣಸಿನ್ಕಾಯಿ ಬರಬೇಕು ಮನ್ಯಾಗಿನವ್ರಿಗೆ, ಆ ಟೈಪ ಮೆಣಸಿನ್ಕಾಯಿ ರೆಡಿ ಮಾಡಿ ಇಟ್ಕೊಂಡೇವ್ರಿ. ಈಗ ಒಂದು ಪ್ಯಾನ್ದೊಳಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕೀವಿ. ಆಮೇಲೆ ಅರ್ಧ ಚಮಚೆ ಸಾಸಿವೆ, ಸಾಸಿವೆ ಚಟಪಟ ಅಂತೇಳಿ ಡ್ಯಾನ್ಸ್ ಮಾಡಕತ್ತ ಕೂಡಲೇ ಒಂದೆರಡು ಮೂರು ಚಿಟಿಕೆ ಹಿಂಗೆ ಹಾಕಿಬಿಡ್ರಿ. ಹಿಂಗೆ ಸ್ವಲ್ಪ ಜಾಸ್ತಿ ಇರಲಿ. ಆಮೇಲೆ ಬಿಳಿ ಎಳ್ಳ ಒಂದು ಚಮಚೆ ಇಷ್ಟು ಹಾಕಿ ಎರಡೂ ಚಟಪಟ ಅನ್ನೋ ತನಕ ಇದನ್ನು ಸ್ವಲ್ಪ ಹುರ್ಕೊಂಬಿಡ್ರಿ. ಹುರಿದ ನಂತರ ಈಗ ಮೆಣಸಿನ್ಕಾಯಿ ನಾವೇನು ರೆಡಿ ಮಾಡಿ ಇಟ್ಟಿದ್ವಲ್ಲ, ಆ ಅಷ್ಟು ಮೆಣಸಿನ್ಕಾಯಿ ಎಲ್ಲ ಇದಕ್ಕೆ ಸೇರಿಸಿಬಿಡ್ರಿ. ಈಗ ಹಸಿರು ಕಾಣ್ಸಕತ್ತೈತಲ್ಲ, ಅದಕ್ಕೆ ಬಿಳಿ ಚುಕ್ಕಿ ಬರ್ತಾವ್ರಿ. ಅಂದ್ರೆ ಕರೆಕ್ಟಾಗಿ ಅದು ಬೇಯ್ಬೇಕ್ರಿ. ಆ ಟೈಪ ನೀವು ಮೆಣಸಿನ್ಕಾಯಿ ಹುರ್ಕೊಂಬಿಡ್ರಿ. ನೀವು ನೋಡ್ತಿರ್ಬೋದು ಕಲರ ಚೇಂಜ್ ಆಗಾಕತ್ತೈತಿ ಅದು. ಹಿಂಗೆ ಹುರ್ಕೊಂಡ್ರಂದ್ರೆ ಆ ಮೆಣಸಿನ್ಕಾಯಿ ಕಲರು ಚೇಂಜ್ ಆಕತಿ. ಆಮೇಲೆ ಆ ಮೆಣಸಿನ್ಕಾಯಿಗೆ ಆ ಎಳ್ಳ ಮತ್ತು ಸಾಸಿವೆ ಎರಡೂ ಟಚ್ ಆಗಿಬಿಡ್ತೈತೆ ರೀ, ಕೂಡ್ಕೊಂಡ್ಬಿಡ್ತೈತೆ ಅದು. ಹಿಂಗೆ ಎಳ್ಳ ಸಾಸಿವೆ ಕೂಡಿದ್ದ ಮೆಣಸಿನ್ಕಾಯಿ ಒಳಗೆ ಮಸಾಲೆ ಹಾಕೈತ್ರಿ. ಮತ್ತು ಇನ್ನೇನು ಬೇಕ್ರಿ. ಆಮೇಲೆ ಅದು ತುಂಬಬೇಕಾರೆ ಮಸಾಲೆ ಪುಡಿ ಉಳ್ದಿರ್ತೈತಲ್ಲ, ಅದನ್ನು ಮ್ಯಾಲೆ ಉದುರಿಸಿ ಬಿಡ್ರಿ. ಹಿಂಗೆ ಉದುರಿಸಿ ಮಿಕ್ಸ್ ಮಾಡಿಬಿಡ್ರಿ. ಅಂದ್ರೆ ಕರೆಕ್ಟಾಗಿ ನಾವು ಎಷ್ಟು ಮಸಾಲೆ ಹಾಕಿದೇವಲ್ಲ ಅಷ್ಟು ಮಸಾಲೆ ಎಲ್ಲ ಮೆಣಸಿನಕಾಯಿಗೆ ಅಂಟ್ಕೊಂಡು ಬಿಡ್ತೈತೆ ರೀ. ಹಿಂಗೆ ಅಂಟ್ಕೊಂಡಂಥ ಮೆಣಸಿನಕಾಯಿ ಸಿಹಿ ಊಟ ಮಾಡಿದಾಗ, ಆಮೇಲೆ ಬಿಸಿಲೊಳಗೆ ನೀವು ಎಲ್ಲೇ ಹೋಗಿ ಬಂದಾಗ ಊಟ ರುಚಿಸಂಗಿಲ್ಲ. ಆ ಟೈಮ್ದಾಗ ಹಿಂಗೆ ಮೆಣಸಿನಕಾಯಿ ಮಾಡಿ ಸೈಡ್ ಡಿಶ್ ಅಂತೇಳಿ ಪ್ಲೇಟಿಗೆ ಒಂದು ಎರಡು ಮೆಣಸಿನಕಾಯಿ ಹಚ್ಚಿರಂದ್ರೆ ಹೊಟ್ಟೆ ತುಂಬ ಊಟ ಮಾಡ್ಬೋದು ರೀ. ತಿನ್ನಕ್ಕೆ ಭಾಳ ರುಚಿ ಇರ್ತಾವೆ, ಖಾರ ಇರಂಗಿಲ್ಲ. ಈ ಟೈಪ್ ಮಾಡಿಬಿಡ್ರಿ. ಮನೆಯೊಳಗೆ ಎಲ್ಲರೂ ಹಿರಿಯರು ಏನಿದಾರಲ್ಲ ಅವರೆಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಹಿಂಗೆ ತುಂಬಿ ಮಿರ್ಚಿ ಭಜಿನೂ ಮಾಡ್ಬೋದು ರೀ. ನಿಮಗೆ ಮುಂದಿನ ವಿಡಿಯೋ ಒಳಗೆ ಅದನ್ನು ತೋರ್ಸಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ನಮ್ಮ ಮೆಣಸಿನ್ಕಾಯಿ ರೆಡಿ ಆಗಿದಾವು. ಸರ್ವಿಂಗ್ ಪ್ಲೇಟ್ ಒಳಗೆ ನಾವು ಸರ್ವ್ ಮಾಡ್ಕೊಂಡೇವಿ. ಊಟದ ಜೊತೆ ಇದನ್ನು ರುಚಿ ನೋಡ್ತೀವಿ. ನಮ್ಮ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ, ಧನ್ಯವಾದಗಳು.